ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಬುಕ್ಕಿಂದ ನೆಕ್ಸ್ಟ್ ಚಾಪ್ಟರ್ನ ನಾವಿವಾಗ ನೋಡೋಣ. ಚಾಪ್ಟರ್ನ ಹೆಸರು ಹಣದ ನೆನಪಿರುವುದಿಲ್ಲ, ಅನುಭವದ ನೆನಪಿರುತ್ತದೆ. ಎಷ್ಟು ಚೆನ್ನಾಗಿದೆ ಈ ಚಾಪ್ಟರ್ ಅಂದರೆ, ಈಗ ನಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ನಾವು ಏನು ನೆನ್ಪಿಟ್ಕೊಂಡಿದ್ದೀವಿ, ಬಟ್ ನಾವು ಏನಕ್ಕೆ ಹೋರಾಡ್ತಾ ಇದ್ದೀವಿ ಅಂತ. ಓಕೆ, ಮೊದಲನೇದು, ಇವಾಗ ಈ ಚಾಪ್ಟರ್ನ ಒಂದೊಂದೇ ಹೇಳ್ತಾ ಹೇಳ್ತಾ ನೀವು ಕೂಡ ಡ್ರೈವಿಂಗ್ ಮಾಡ್ತಾ ಇಲ್ಲ ಅಂದರೆ ಕಣ್ಮುಚ್ಕೊಂಡು ನಿಮ್ಮ ಲೈಫ್ನ ನೀವು ಒಂದ್ಸಲ ರಿವೈಂಡ್ ಮಾಡಿ ನೋಡ್ಕೋಬೋದು. ಓಕೆ, ಸೊ ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚಾಯಿತು ನೆನಪಿದ್ಯಾ? ನಿಮ್ಮ ಹೋಲ್ ನೀವು ಬುದ್ಧಿ ಬಂದಾಗಿಂದ ನೀವು ಪ್ರೀ ನರ್ಸರಿ, LKG, UKGಯಿಂದ ಹಿಡಿದು ನೀವು ಎಲ್ಲಿವರೆಗೂ ಓದಿದ್ದೀರಾ, ಅಷ್ಟಕ್ಕೂ ಎಷ್ಟು ಖರ್ಚಾಗಿದೆ ಅಂತ ನಿಮಗೆ ನೆನಪಿದ್ಯಾ? ಅಥವಾ ನಿಮ್ಮ ಪೇರೆಂಟ್ಸ್ಗೆ ನೆನಪಿದ್ಯಾ? ಇಲ್ಲ. ಆದರೆ ಸ್ಕೂಲಿನ ನೆನಪುಗಳಿದೆ, ಕಾಲೇಜ್ ನೆನಪುಗಳಿದೆ, ಅಲ್ಲಿ ನಾವು ಆಟ ಆಡಿದ್ದು, ಫ್ರೆಂಡ್ಸ್ಗಳು, ಎಷ್ಟೊಂದು ಖುಷಿ, ಅಳು ಎಲ್ಲ ನೆನಪಿದೆ ಅಲ್ವಾ? ಹಾಗಿದ್ರೆ ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚಾಯಿತು ಅಂತ ನಮಗೆ ನೆನಪಿಲ್ಲ, ಆದರೆ ಆ ಶಾಲಾ ಕಾಲೇಜಿನ ಅನುಭವಗಳು ನನ್ನ ಹತ್ರ ಇದೆ, ಕರೆಕ್ಟ್ ಅಲ್ವಾ? ಸೊ ಎರಡನೇದು ಬಂದ್ಬಿಟ್ಟು ಆಸ್ಪತ್ರೆಗೆ ಖರ್ಚಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಎಷ್ಟೊಂದು ಆಸ್ಪತ್ರೆಗಳಿಗೆ ನಾವು ನಾನೇ ಆಸ್ಪತ್ರೆಗೆ ಖರ್ಚು ಮಾಡ್ಕೊಂಡಿರ್ಬೋದು ಅಥವಾ ಯಾರೋ ಆಸ್ಪತ್ರೆಗಳಲ್ಲಿ ಖರ್ಚು ಮಾಡಿರ್ತಾರೆ ಅಂತ ಅಂದ್ಕೊಳ್ಳೋಣ. ಆ ಆಸ್ಪತ್ರೆಯ ಖರ್ಚು ನಮಗೆ ನೆನಪಿರಲ್ಲ, ಆದರೆ ಆ ಟೈಮಲ್ಲಿ ನನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟರು ನನ್ನ ಉಳಿಸ್ಕೊಳ್ಳೋಕ್ಕೆ ಅನ್ನೋದನ್ನು ಒಂದ್ಸಲ ಯೋಚನೆ ಮಾಡಿ. ಅಥವಾ ನಾವು ಯಾರನ್ನಾದರೂ ಉಳಿಸ್ಕೊಂಡಿದ್ರೆ ಅದು ಎಷ್ಟು ಖರ್ಚಾಯಿತು ಅಂತ ಅಂದಾಜು ನಾವೇನೋ ಹೇಳ್ಬಿಡ್ತೀವಿ, ಬಟ್ ವರ್ಷ ಕಳೆದಂತೆ ಆ ಖರ್ಚನ್ನ ನಾವು ಮರ್ತೋಗ್ತೀವಿ. ಆದರೆ ಆ ಟೈಮಲ್ಲಿ ಎಷ್ಟು ನಾನು ಫೈಟ್ ಮಾಡಿದೆ ನಮ್ಮ ಮನೆಯವ್ರನ್ನ ಉಳಿಸ್ಕೊಳ್ಳೋಕ್ಕೆ ಅನ್ನೋ ಅನುಭವ ಮಾತ್ರ ನನಗೆ ನೆನಪಿರುತ್ತೆ. ಹಾಗೆಯೇ ಮಗು ಹುಟ್ಟಿದಾಗ ಎಷ್ಟು ಖರ್ಚಾಯಿತು ಅನ್ನೋದು ನಾವು ಕ್ರಮೇಣ ಮರ್ತೋಗ್ತೀವಿ, ಆದರೆ ಆ ಮಗು ಹುಟ್ಟಿದಾಗ ಫಸ್ಟ್ ಹೇಗೆ ಮಗುನ ಹೊರಗಡೆ ತಂದು ತೋರಿಸಿದ್ರು ಅಲ್ಲಿಂದ ನಮ್ಮ ಅನುಭವ ನೆನಪಿರುತ್ತೆ. ಹಾಗೆಯೇ ಮದುವೆ ಆದಮೇಲೆ ಹನಿಮೂನ್ಗೆ ಎಷ್ಟು ಖರ್ಚಾಯಿತು ಅನ್ನೋದು ತುಂಬ ಜನ ಮರ್ತೋಗಿರ್ತಾರೆ ಆ್ಯಂಡ್ ಮರ್ತೋಗಿರುತ್ತೆ, ಬಟ್ ಆ ಅನುಭವಗಳು ಎಲ್ಲಿಗೆ ಹೋಗಿದ್ವಿ ಆ ಅನುಭವಗಳು ಚೆನ್ನಾಗಿ ನೆನಪಿರುತ್ತೆ. ಸೊ ಇಲ್ಲಿ ಏನಂತ ಅಂದರೆ ಒಳ್ಳೆಯ ಸಮಯ, ಕೆಟ್ಟ ಸಮಯ, ಶ್ರೀಮಂತಿಕೆಯ ಸಮಯ ಮತ್ತು ಬಡತನದ ಸಮಯ, ಭವಿಷ್ಯ ಸುರಕ್ಷಿತ ಎನಿಸಿದ ಸಮಯ ಮತ್ತು ನಾಳೆ ಹೇಗೆ ಎದುರಿಸಲಿ ಎಂದು ತಿಳಿಯದೆ ಇರುವಂತಹ ಸಮಯ. ಬದುಕು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಂಚಾರಕ್ಕೆ ಒಂದು ಹಡಗನ್ನು ತಂದಿಟ್ಟಿರತ್ತಂತೆ. ಎಲ್ಲ ಸಮೃದ್ಧಿಗೂ ಮೀರಿ, ಎಲ್ಲ ನಷ್ಟಕ್ಕೂ ಮೀರಿ ಉಳಿಯುವುದೊಂದೇ ಅದು ಅನುಭವ.
ನಾವು ಅಂದ್ಕೊಂಡಿದ್ದೀವಿ ಹಣ ಎಲ್ಲನೂ ಕೊಡುತ್ತೆ ಅಂತ, ಆದರೆ ಹಣ ಎಲ್ಲನೂ ಕೊಡುತ್ತೆ, ಆ ಕೊಡೋದೇ ಅನುಭವಗಳನ್ನು ಕೊಡುತ್ತೆ. ಹಣವನ್ನು ನಾವು ಮರ್ತೋಗ್ತೀವಿ, ಆದರೆ ಅನುಭವಗಳನ್ನು ನಾವು ಮರೆಯೋಕ್ಕಾಗಲ್ಲ. ಸೊ ಇಲ್ಲಿ ಕೆಲವೊಂದು ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಸಾಕಷ್ಟು ಇದ್ದಾಗ, ಅಂದರೆ ನಿಮ್ಮ ಹತ್ರ ತುಂಬ ಇದ್ದಾಗಲೂ ಕೂಡ ನೀವು ನಗೋಕ್ಕೆ ಕಾರಣ ಇದೆ. ನಿಮ್ಮ ಹತ್ರ ಏನು ಇಲ್ಲದೇ ಇದ್ದರೂ ಕೂಡ ನಿಮ್ಮ ಹತ್ರ ನಗೋಕ್ಕೆ ಕಾರಣ ಇದೆ. ಕೃತಜ್ಞತೆಗಳನ್ನು ಹೇಳೋಕ್ಕೆ ಕಾರಣಗಳಿದೆ. ಒಂದ್ಸಲ ಹಳೆಯದನ್ನು ನೆನೆಸ್ಕೊಂಡು ಮತ್ತೆ ಆ ನೋವನ್ನು ನೆನೆಸ್ಕೊಂಡು ನಗೋಕ್ಕೂ ನಮ್ಮ ಹತ್ರ ಕಾರಣ ಇದೆ. ಒಂಟಿಯಾಗಿ ಅತ್ತು ಕರೆದಿರುವಂಥ ಎಷ್ಟೋ ನಿಮಿಷಗಳನ್ನು ಇವತ್ತು ನೆನೆಸ್ಕೊಂಡು ಈ ಥರ ನಾನು ಮಾಡಿದ್ನ ಅಂತ ನಗು ಬಂದಿದ್ದೂ ಇದೆ. ಇತಿಹಾಸವನ್ನು ರೂಪಿಸಿರೋದು ಅಥವಾ ಇವತ್ತು ಇತಿಹಾಸನ ಏನು ನೆನ್ಪು ಮಾಡ್ಕೋತೀವಿ ಅವೆಲ್ಲ ಅನುಭವಗಳಿಂದ ಬಂದಿರುವಂಥದ್ದು. ಆ ಅನುಭವಗಳನ್ನು ನಾವು ಓದ್ತೀವಿ ಮತ್ತು ಅನುಭವಿಸ್ತೀವಿ. ಸೊ ಫೈನಲಿ ಏನಾಯಿತು ಅನ್ನೋದನ್ನು ನಾವು ಮರ್ತೋಗ್ತೀವಿ, ಎಷ್ಟು ಖರ್ಚಾಯಿತು ಅನ್ನೋದನ್ನು ಮರಿತೀವಿ, ಆದರೆ ಅದರಿಂದ ಸಿಕ್ಕಂಥ ಅನುಭವಗಳನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಅನುಭವಗಳು ಬಹಳ ಇಂಪಾರ್ಟೆಂಟ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾರ ಸಹಾಯವೂ ಇಲ್ಲದೆ ಮೊದಲು ನಾವು ಸೈಕಲ್ ಮೇಲೆ ಹೋಗಿದ್ದು ನೆನಪಿದ್ಯಾ? ನಾವು ಮೊದಲು ಸೈಕಲ್ ನೆನ್ಪು ಮಾಡ್ಕೊಳ್ಳಿ, ಯಾವ ಸೈಕಲ್ ಮೇಲೆ ನೀವು ಯಾರೂ ಹೆಲ್ಪ್ ಇಲ್ಲದೆ ತುಳ್ಕೊಂಡು ಹೋಗಿ ಬಿದ್ದಿದ್ದಾಗಿರ್ಬೋದು, ಬಟ್ ಸೈಕಲ್ ಮೇಲೆ ನಾವು ಫಸ್ಟು ಹತ್ತಿದ್ದು ಅಂದರೆ ಹತ್ಕೊಂಡು ಹೋಗಿ ತುಳಿದಿದ್ದು ನಮಗೆ ನೆನಪಿದೆ ಅಲ್ವಾ? ಆದರೆ ಆ ಸೈಕಲ್ ಬೆಲೆ ನಮಗೆ ನೆನಪಿಲ್ಲ. ಆ್ಯಂಡ್ ಏನು ಹೇಳ್ತಾರೆ, ಫಸ್ಟ್ ಪ್ರಪೋಸ್, ನಮ್ಮ ಫಸ್ಟ್ ಲವ್ ಅಥವಾ ಫಸ್ಟ್ ಲವರ್ಸ್ ಫಸ್ಟ್ ಸೈಟ್ ಅಂತೀವಲ್ಲ, ನಮ್ಮ ಮೊದಲನೇ ಪ್ರೀತಿ ನಮಗೆ ನೆನಪಿರುತ್ತೆ ಅಲ್ವಾ? ಸೊ ಆ ಅನುಭವ ಈಗಲೂ ಖುಷಿ ಕೊಡುತ್ತೆ. ಹಾಗೆ ನಾವು ಮೊದಲು ಅತ್ತಿದ್ದು, ಮೊದಲು ನಕ್ಕಿದ್ದು, ಮೊದಲು ಹೆಜ್ಜೆ ಇಟ್ಟಿದ್ದು ನಮ್ಮ ಪೇರೆಂಟ್ಸ್ಗೆ ನೆನಪಿರುತ್ತೆ. ಅವ್ರು ಇವತ್ತು ಹಿಂಗೆ ನಡೆದ್ರಪ್ಪ ಅಂತ ಗೊತ್ತಿರುತ್ತೆ. ನಮ್ಮ ಮೊದಲ ಮಾತು, ಅವ್ರು ಫಸ್ಟು ಏನು ಮಾತಾಡ್ದ ಗೊತ್ತಾ ನನ್ನ ಮಗ ಅಂತ ನೆನ್ಪಿಟ್ಕೊಂಡಿರ್ತಾರೆ. ಹಾಗೆ ನಮ್ಮ ಬಾಲ್ಯ ಎಲ್ಲವೂ ಕೂಡ ನಾವು ನಮಗೆ ಬುದ್ಧಿ ಬಂದು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಪೇರೆಂಟ್ಸ್ಗೆ ತಂದು ಕೊಡೋ ಅಂಥ ಉಡುಗೊರೆಗಳು ನಮಗೆ ನೆನಪಿರುತ್ತೆ. ಆದರೆ ಆ ಉಡುಗೊರೆಗೆ ಎಷ್ಟು ದುಡ್ಡಾಯಿತು ಅನ್ನೋದನ್ನು ನಾವು ಮರ್ತು ಹೋಗಿರ್ತೀವಿ, ಕರೆಕ್ಟ್ ಅಲ್ವಾ? ಆ ಅನುಭವ, ಆ ಟೈಮಲ್ಲಿ ನನ್ನ ಪೇರೆಂಟ್ಸ್ ಎಷ್ಟು ಖುಷಿಪಟ್ಟರು, ನಾನೆಷ್ಟು ಖುಷಿಪಟ್ಟೆ ಅನ್ನೋದು ಅನುಭವ, ಫೀಲಿಂಗ್ಸ್ ಇರುತ್ತೆ. ಆದರೆ ಅದಕ್ಕೆಷ್ಟು ಖರ್ಚಾಯಿತು ಅಂತ ಮರ್ತೋಗ್ತೀವಿ. ನಮಗೆ ಮೊದಲು ಸಿಕ್ಕಂಥ ಒಂದು ಅವಾರ್ಡ್ ಆಗಿರ್ಬೋದು, ತುಂಬ ಜನರ ಎದುರುಗಡೆ ನನಗೆ ಸಿಕ್ಕಂಥ ಗೌರವ ಆಗಿರ್ಬೋದು, ಮೊದಲ ಬಾರಿಗೆ ಸಾರ್ವಜನಿಕ ಭಾಷಣ ಮಾಡಿರೋದಾಗಿರ್ಬೋದು, ಎಲ್ಲವೂ ಕೂಡ ಅನುಭವಗಳು. ಅನುಭವಗಳನ್ನು ನಮಗೆ ಕೊಡುತ್ತೆ ಹೊರತು, ಅನುಭವಗಳೇ ಮುಖ್ಯ ಹೊರತು ಆ ಹಣದ ನೆನಪು ನಮಗಿರೋದಿಲ್ಲ. ಸೊ ವಾಸ್ತವ ಸತ್ಯನ ಅರ್ಥ ಮಾಡಿಸ್ತಾ ಇದ್ದಾರೆ. ಹೇಗೆ ಅಂತ ಅಂದರೆ, ಆರ್ಥಿಕತೆಯಲ್ಲಿ ನಾವು ಹಿಂಜರಿತ ಇರ್ಬೋದು, ಆದರೆ ಬದುಕಿನ ಗುಣಮಟ್ಟದಲ್ಲಿ ನಾವು ಯಾವತ್ತೂ ಹಿಂಜರಿತ ಪಡಬಾರ್ದು ಅಂತ. ಸೊ ಗುಣಮಟ್ಟ ಯಾವತ್ತೂ ಕಳ್ಕೋಬಾರ್ದು, ನಮ್ಮ ಸಿಚುಯೇಷನ್ ಏನೇ ಇರಲಿ, ಬಟ್ ನಮ್ಮ ಕ್ವಾಲಿಟೀಸ್ನ ನಾವು ಮರಿಬಾರ್ದು ಅಂತ ಹೇಳ್ತಿದ್ದಾರೆ. ಈಗಲೂ ನಮಗೆ ಟೈಮ್ ಇದೆ, ಯೋಚನೆ ಮಾಡಿ.
ದುಡ್ಡು ಅದಕ್ಕಾಗಲ್ಲ ಇದಕ್ಕಾಗಲ್ಲ ಹಾಗೆ ಹೀಗೆ ಅಂತ ಯೋಚನೆ ಮಾಡೋದ್ರ ಬದಲು ಈಗಲೂ ಆ ಅನುಭವಗಳನ್ನು ಅನುಭವಿಸೋಕ್ಕೆ ನಾವು ಟೈಮ್ ಕೊಡಬೇಕು. ಅಂದರೆ ಹೇಗೆ ಹೆತ್ತವರನ್ನು ತೀರ್ಥಯಾತ್ರೆಗೆ ಕಳಿಸ್ಬೇಕು ಅಂತ ಇದೆ, ಬಟ್ ಹಣ ಇಲ್ಲ, ತೊಂದರೆ ಇಲ್ಲ, ಆದರೆ ಸ್ಥಳೀಯ ದೇವಸ್ಥಾನಕ್ಕಾದರೂ ನಾವು ಕರ್ಕೊಂಡು ಹೋಗ್ಬೋದಲ್ವಾ, ಮಕ್ಕಳ ಜೊತೆ ಆಟ ಆಡ್ಬೋದಲ್ವಾ, ಫಾರಿನ್ ಟ್ರಿಪ್ಗಳಿಗೆ ಕರ್ಕೊಂಡು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಮನೆ ಹತ್ರ ಇರುವಂತಹ ಪಾರ್ಕ್ಗಳಿಗೆ ಕರ್ಕೊಂಡೋಗಿ ನಾವು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವಾ, ಮಗುನ ತೊಡೆ ಮೇಲೆ ಮಲಗಿಸ್ಕೊಬೋದಲ್ವಾ ಮೊಬೈಲ್ನ ಸೈಡಿಗಿಟ್ಟು. ಎಷ್ಟೊಂದೆಲ್ಲ ಇವತ್ತು ನಮಗೆ ಅವಕಾಶ ಇದೆ ಆರೋಗ್ಯದ ಬಗ್ಗೆ ವಿಚಾರ ಮಾಡೋದಕ್ಕೆ, ಜ್ಞಾನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಯಾವುದೇ ಆರ್ಥಿಕ ಆಧಾರಿತ ಸ್ಥಿತಿ ನಮಗೆ ಬೇಕಾಗಿಲ್ಲ ಅಂತ. ಅಂದರೆ ಜ್ಞಾನ ಪಡೆಯೋದಕ್ಕೆ, ಆಧ್ಯಾತ್ಮದ ಒಂದು ಹಾದಿಯಲ್ಲಿ ಹೋಗೋದಕ್ಕೆ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದಕ್ಕೆ, ಮಕ್ಕಳಿಗೆ ಟೈಮ್ ಕೊಡೋದಕ್ಕೆ, ಮಕ್ಕಳ ಜೊತೆ ಆಟ ಆಡೋದಕ್ಕೆ, ದೇವಸ್ಥಾನಕ್ಕೆ ಕರ್ಕೊಂಡೋಗೋದಕ್ಕೆಲ್ಲ ನಮಗೆ ಯಾವ ಏನು ಹಣದ ಒಂದು ತುಂಬ ದುಡ್ಡು ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆದರೆ ಆ ಅನುಭವಗಳನ್ನು ಅನುಭವಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲದಕ್ಕೂ ದುಡ್ಡಿಲ್ಲ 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 ಅಂತ ಕಾರಣ ಕೊಡ್ತೀವಿ, ಆದರೆ ಎಷ್ಟೊಂದು ಅನುಭವಗಳಿಗೆ ದುಡ್ಡು ಇಲ್ಲದೇ ಇದ್ದರೂ ಕೂಡ ಆ ಫೀಲಿಂಗ್ಸ್ನ ನಾವು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಸಮಯ ಕಳೆಯುತ್ತೆ, ಒಂದಲ್ಲ ಒಂದಿನ ನಮ್ಮ ಆರ್ಥಿಕ ಸುಧಾರಣೆ ಆಗುತ್ತೆ, ಎಲ್ಲನೂ ಬದಲಾಗುತ್ತೆ. ಈಗಿರೋ ಹಾಗೆ ಇರೋದಿಲ್ಲ, ಎಲ್ಲನೂ ಬದಲಾಗುತ್ತೆ. ಒಂದ್ಸಲ ಹಿಂದಕ್ಕೆ ನೋಡಿದಾಗ ನಾನೇನೂ ಮಾಡಿಲ್ವಲ್ಲ ಅನ್ನೋ ಭಾವನೆ ನಮಗೆ ಬೇಡ. ಹಣ ನಾವು ಕಳ್ಕೊಂಡಿರ್ಬೋದು, ಆದರೆ ಆ ಕಳ್ಕೊಂಡಿರೋದ್ರ ಹಿಂದೆ ನಿಮಗೊಂದು ಅನುಭವ ಆಗಿರುತ್ತೆ. ಆ ಅನುಭವ ನಿಮಗೆ ಇನ್ನಷ್ಟು ಹೆಚ್ಚು ಹಣವನ್ನು ಸಂಪಾದನೆ ಮಾಡೋದಕ್ಕೆ ದಾರಿ ತೋರಿಸಿರುತ್ತೆ, ಇನ್ಸ್ಪೈರ್ ಮಾಡಿರುತ್ತೆ. ಆ ಟೈಮಲ್ಲಿ ನಿಮ್ಮ ಪೀಸ್ನ ನೀವು ಕಳ್ಕೊಂಡಿರ್ಬೋದು, ಆದರೆ ಅದು ಇನ್ನಷ್ಟು ಹೆಚ್ಚು ಸಂತೋಷವನ್ನು ಅನುಭವಿಸೋದಕ್ಕೆ ನಿಮಗೊಂದು ಎಕ್ಸ್ಪೀರಿಯನ್ಸ್ನ ಕೊಟ್ಟಿರುತ್ತೆ. ಸೊ ಫೈನಲಿ ಇವ್ರು ಹೇಳ್ತಿರೋದೇನೆಂದರೆ, ನಿಮ್ಮ ಬದುಕನ್ನು ಯಾವ ಬಗೆಯಲ್ಲಿ ಜೀವಿಸ್ತಿದ್ದೀರಾ ಅನ್ನೋದಕ್ಕಿಂತ ನಿಮ್ಮ ಅನುಭವ ಎಷ್ಟಿದೆ ಅಂತ ನೋಡಿ. ಅಂದರೆ ನನ್ನ ಹತ್ರ ಎಷ್ಟಿದೆ ಹಣ, ನನ್ನ ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಯೋಚನೆ ಮಾಡೋದಕ್ಕಿಂತ ನಾನು ಎಷ್ಟು ಅನುಭವಗಳನ್ನು ಅನುಭವಿಸಿದ್ದೀನಿ, ಈ ವಯಸ್ಸಲ್ಲಿ ನಾನು ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಜೀವನದ ಬಗ್ಗೆ ಅನ್ನೋದ್ರ ಮೇಲೆ ನಮ್ಮ ಒಂದು ಏನು ಗಟ್ಟಿ ಅಥವಾ ನಾವು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನು ಇಲ್ಲಿ ನೋಡ್ಕೋಬೋದಂತೆ. ಅದಕ್ಕೆ ಹಣದ ನೆನಪಿರೋಲ್ಲ, ಅನುಭವದ ನೆನಪಿರುತ್ತೆ. ಅನುಭವಗಳನ್ನು ಅನುಭವಿಸೋಣ, ಅನುಭವಗಳನ್ನು ಜೀವಿಸೋಣ. ಸೊ ಅನುಭವದಿಂದ ಪಾಠ ಕಲಿಯೋಣ, ಆ ಅನುಭವಗಳನ್ನು ಇಟ್ಕೊಂಡು ಮುಂದೆ ಬರುವಂಥ ಜೀವನದಲ್ಲೂ ಕೂಡ ಬೆಳವಣಿಗೆ ಆಗೋಣ. ಇವತ್ತು ನೀವು ಯೋಚನೆ ಮಾಡಿ ಅನುಭವಿಸಿ, ಲೈಫ್ನ ಕಂಪ್ಲೀಟ್ಲಿ ಅನುಭವಿಸಿ. Thank you.